ಹಾಯ್ ಸ್ನೇಹಿತರೆ, Kalpataru namma mane adugeಯಲ್ಲಿ ಈ ದಿನದ ವಿಡಿಯೋ ತುಂಬ ಸರಳವಾಗಿ ಸುಂದರವಾಗಿರುವಂಥ ಒಂದು ಸೊಗಸಾದ ಹಳ್ಳಿ ಶೈಲಿಯ ಹಿತ್ಕವರೆ ಕಾಳು ಸಂಬರ ಅಂತ ಹೇಳ್ತೀವಿ, ಅಥವಾ ಹಿತ್ಕವರೆ ಕಾಳು ಮೇಲೋಗ್ರೆ ಅಂತನಾದ್ರು ಹೇಳ್ಬೋದು, ಹಿತ್ಕವರೆ ಕಾಳು ಕರಿ ಅಂತನಾದ್ರು ಹೇಳ್ಬೋದು. ಅದನ್ನು ತೋರಿಸ್ತಿದ್ದೀನಿ ನೋಡಿ. ಈಗ ಅದು ಅವರೆಕಾಳನ್ನ ಈ ಥರ ಸಿಪ್ಪೆ ಎಲ್ಲ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ ರಾತ್ರಿ ನೆನೆಸಿ. ಈಗ ನೆಕ್ಸ್ಟ್ ಅದಕ್ಕೆ ಒಂದು ಬದನೆಕಾಯಿ ಒಂದೆರಡು, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ನಾನು ಇದಕ್ಕೆ ಒಂದು 2 ಸ್ಪೂನು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರು ಅಥವಾ 2 ಸಾಂಬಾರು ಪೌಡ್ರ್ ಹಾಕ್ಕೋಬೋದು. ಆಮೇಲೆ ನೆಕ್ಸ್ಟ್ ನಾನು ಇಲ್ಲಿ 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಎಷ್ಟೊತ್ತಿಗೆ ನಾವು ಇದು ಮಿಕ್ಸಿ ಜಾರಲ್ಲಿ ಒಂದು ಪೇಸ್ಟ್ ತಯಾರಿಸ್ಕೊಂಬಿಡೋಣ ಒಗ್ಗರಣೆಗೆ ಹಾಕೋಕ್ಕೆ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ, ಅರಿಶಿಣ, ಒಂದು ಚಿಟಿಕೆ ಅರಿಶಿಣ, ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಪೇಸ್ಟ್ ಮಾಡ್ಕೊಂಬರ್ತೀನಿ ಈಗ. ನೋಡಿ, ಪೇಸ್ಟ್ ಮಾಡ್ಕೊಂಡ ನಂತರ ನಾನು ಒಂದು ಪಾತ್ರೆಯಲ್ಲಿ ಒಂದು ಎಣ್ಣೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿ ಒಗ್ಗರಣೆಗೆ ಹಾಕ್ಬಿಟ್ಟು ನೆಕ್ಸ್ಟ್ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಈರುಳ್ಳಿದು ಪೇಸ್ಟು, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ನಾವು ಡ್ರೈ ಆಗೋವರೆಗೂ, ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಸಾಂಬಾರು ಟೇಸ್ಟ್ ಬರೋದಿಲ್ಲ ಹಸಿ ವಾಸನೆ ಇದ್ದರೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿಕೊಂಡು ನೀರು ಬಿಡೋವರೆಗೂ ಫ್ರೈ ಮಾಡಿಕೊಂಡು ಚೆನ್ನಾಗಿ ಬಾಡಿಸ್ಕೊಂಬಿಡೋಣ. ಈ ಥರ ಬಾಡಿಸ್ಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟು ನಾವು ಈ ಅವರೆಕಾಳನ್ನೆಲ್ಲ ಸಿಪ್ಪೆ ತೆಗೆದು ಬೇರ್ಪಡಿಸಿಟ್ಟಿದ್ದೀವಲ್ಲ ವಿಡಿಯೋದಲ್ಲಿ ತೋರಿಸಿರೋ ಥರ, ಅದನ್ನು ಈಗ ನಾವು ತೊಳೆದು ಇಲ್ಲಿ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಹಸಿ ಅವರೆಕಾಳು ಸಿಪ್ಪೆ ಬಿಡಿಸಿರೋದು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಹಿಂದಿನ ದಿವಸನೇ ರಾತ್ರಿನೇ ನೆನೆಸ್ಬಿಟ್ಟು ಬೆಳಗ್ಗೆ ಬಿಡಿಸಿಟ್ಕೊಂಬಿಟ್ರೆ ಈಸಿ ಆಗಿಬಿಡುತ್ತೆ. ನೋಡಿ, ಈ ಥರ ಹಾಕ್ತಾಯಿದ್ದೀನಿ ಒಂದು ಅರ್ಧ ಕೆ ಜಿಯಷ್ಟು ಹಸಿ ಅವರೆಕಾಳು. ಇನ್ನೇನು ಅವರೆಕಾಳು ಸಹ ಸೀಸನ್ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿರುತ್ತೆ ಇದು ಎಲ್ಲದಕ್ಕೂ. ಚಪಾತಿ, ಮುದ್ದೆ, ಅನ್ನ, ಗೀ ರೈಸು ಯಾವುದಕ್ಕಾದ್ರೂ ಚೆನ್ನಾಗಿ ಸೂಟ್ ಆಗತ್ತೆ ಮಾತ್ರ. ನೋಡಿ, ಈ ಥರ ಅವರೆಕಾಳನ್ನೆಲ್ಲ ಚೆನ್ನಾಗಿ ನಾವು ಇದು ಬಾಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಬಾಡಿಸ್ಕೊಂಡು ನಂತರ ಒಂದೆರಡು ಬದನೆಕಾಯಿ ಹಾಕ್ತಾಯಿದ್ದೀನಿ. ಬದನೆಕಾಯಿ ಹಾಕಿ ಇದನ್ನು ಸಹ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗೇ ಫ್ರೈ ಮಾಡ್ಕೋಬೇಕು. ಈಗ ಹಿಂಗೆ ಫ್ರೈ ಮಾಡ್ಕೊಂಡು ಬಿಟ್ಬಿಡೋಣ ಒಂದೆರಡು ನಿಮಿಷ. ಅಷ್ಟೊತ್ತಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಸಾಂಬಾರು ಪುಡಿ ಎಲ್ಲ ರೆಡಿ ತೋರಿಸಿದ್ನಲ್ಲ, ಅದನ್ನು ತೆಂಗಿನಕಾಯಿ ತುರಿ, ಶುಂಠಿ, ಸಾರಿ ಶುಂಠಿ ಅಲ್ಲ, ಟೊಮೊಟೊ ಒಂದೆರಡು, ಆಮೇಲೆ ನೆಕ್ಸ್ಟು ಇದಕ್ಕೆ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡು ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಒಂದು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಇದನ್ನು ಬಾಡಿಸ್ಕೊಂಡಿದ್ದೀವಲ್ಲ ಅವರೆಕಾಳನ್ನ, ಅದಕ್ಕೆ ಇದನ್ನು ಸೇರಿಸ್ತಾ ಇದ್ದೀನಿ. ಈಗ ಸೇರಿಸ್ಬಿಟ್ಟು ಮಸಾಲೆನ ಸೇರಿಸಿ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಅವರೆಕಾಳು ಮಾತ್ರ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಬೇಕು ನಾವು. ಬಾಡಿಸಿ ಈ ಥರ ಚೆನ್ನಾಗಿ ನೀರೆಲ್ಲ ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿನಲ್ಲಿ ನಾವು ತಯಾರು ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ಇದನ್ನು ಕುದಿಯೋಕ್ಕೆ ಬಿಡೋಣ. ಒಂದೆರಡು ನಿಮಿಷ ಮುಚ್ಚಿ ಕುದಿಯೋಕ್ಕೆ ಬಿಟ್ಬಿಡೋಣ ಇದನ್ನು.
ಮುಚ್ಚಿದ್ದೀನಿ. ಈಗ ಇದೇ ಥರನ ಸ್ವಲ್ಪ ನೋಡಿನ ರೆಡಿ ಆಯ್ತು. ಈಗ ಸಾಂಬಾರು ಒಳ್ಳೆ ಕಲರ್ ಇದೆ ಮಾತ್ರ. ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತೀವಲ್ಲ, ಅದಕ್ಕೆ ಒಳ್ಳೆ ಕಲರ್ ಕೊಡೋದು ಮಾತ್ರ. ನೋಡಿ ಹಿಂಗೆಲ್ಲ ಚೆನ್ನಾಗಿ ಬೆಂದಿದೆ. ಒಂದೇ ಒಂದು ಬೇಳೆನ ಹಿಂಗೆ ಚೆನ್ನಾಗಿ ಮೆತ್ತೆ ಇಸಿಗೆ ನೋಡಿದ್ರೆ ಮೆತ್ತಗಾಗಿರುತ್ತೆ, ಅದು ಬೆಂದಿದೆ ಅಂತ. ಆವಾಗ ನೋಡಿ ಈ ಥರ ಚೆನ್ನಾಗಿ ಮೆತ್ತಗಾಗಿರಬೇಕು, ಆವಾಗ ಬೇಳೆ ಬೆಂದಿದೆ ಅಂತ. ಬೆಂದಿದ್ದ ನಂತರ ಸಾಂಬಾರು ಗಟ್ಟಿ ಆಗುತ್ತೆ ಆಮೇಲೆ ತಣ್ಣಗಾದಮೇಲೆ. ನೋಡಿ ಈ ಥರ ಎಲ್ಲ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರತ್ತೆ ಮಾತ್ರ ಇದು ಅವರೆಕಾಳು ಸಾಂಬಾರು ಅಂತ. ಈ ವಿಡಿಯೋ ಸರ್ವ್ ಮಾಡ್ತೀನಿ ನೋಡಿ. ಈಗ ಮುದ್ದೆ ಜೊತೆಗೆ ತುಂಬ ಸೂಪರಾಗಿರುತ್ತೆ ಮಾತ್ರ. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ತುಂಬ ಸೂಪರಾಗಿರುತ್ತೆ. ಖಂಡಿತ ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye.